ಮುನಿಯಮ್ಮ, ಹೇ ಫಿಟ್ಟಿಂಗ್ ಮುನಿಯಮ್ಮ.
ಯಾರ ಮನೆಗ್ ಫಿಟ್ಟಿಂಗ್ ಇಕ್ನಿ? ಏರಿಯಾ ಎಲ್ಲ ಸೈಲೆಂಟ್ ಆಗದಲ್ಲ, ಯಾರ ಮನೆಗಾರ ಫಿಟ್ಟಿಂಗ್ ಇಕ್ಕಿ ಜಗಳ ತಂದಿಕ್ಬೇಕಲ್ಲ. ಶ್ರುತಿ ಇವಾಗ ತಾನೇ ಊರಿಂದ ಬರ್ತಾಳೆ, ಇವಳ ಮನೆಗೆ ಫಿಟ್ಟಿಂಗ್ ಇಕ್ಬೇಕು. ಶ್ರುತಿ ಊರಿಂದ ಇವಾಗ ಬಂದ, ಏನ್ ಚೆನ್ನಾಗಿದೇನವ?
ಹ್ಞೂ ಆಂಟಿ, ನೀವು ಚೆನ್ನಾಗಿದ್ದೀರಾ ಮುನಿಯಮ್ಮ ಆಂಟಿ?
ಹ್ಞೂ ಚೆನ್ನಾಗಿದ್ದೀನಿ ಕಣವ. ನೀನ್ ಇಲ್ಲ ಅಂದ್ಬಿಟ್ಟು ಬೇರೆನೆ ಕಳೆನೇ ಇರ್ಲಿಲ್ಲ ಕಣ್ಮಗ, ಬಿಕೋ ಅನಿಸ್ತಿತ್ತು ಕಣ್ಮಗ ನೀನ್ ಇಲ್ದದ್ಕೆ.
ಹೌದಾ ಆಂಟಿ, ನನಗೂ ಊರಲ್ಲಿ ನೀವು ಇಲ್ದಿರೋದಕ್ಕೆ ತುಂಬಾನೇ ಬೋರ್ ಆಯ್ತಿತ್ತು ಆಂಟಿ.
ನೀನ್ ಬಂದಲ್ಲ ತುಂಬಾ ಖುಷಿ ಆಯ್ತು ಬಿಡವ ಇವಾಗ.
ಮತ್ತೆ ಆಂಟಿ, ನಾನು ಇಲ್ದೇ ಇರ್ಬೇಕಾದ್ರೆ ಏರಿಯಾದಲ್ಲಿ ಏನೇನಾಯ್ತು ಆಂಟಿ?
ಮಗ, ಆ ಪಕ್ಕದ ಮನೇಲಿ ಪೂಜೆ ಇದ್ಲಲ್ಲ, ಅದ್ ಯಾವನ್ ಜೊತೆ ಓಡೋಟಗಳ ಕಣ್ಮಗ, ಹುಡುಕ್ತವ್ರ ಮನೆಯಿಂದ ಸಿಗ್ತಾನೆ ಇಲ್ಲ ಮಗ.
ಓ ಅವಳಾ, ನನ್ಗೆ ಗೊತ್ತಿತ್ತು ಆಂಟಿ ಅವಳು ಓಡೋಯ್ತಾಳೆ ಅಂತ. ಅವಳು ಆಡ್ತಿದ್ದಾಟ ನಂಗೆ ಗೊತ್ತಿಲ್ವಾ?
ಅವಳು ಇಸೆ ಬಿಟ್ಟಾಕು, ಆ ಸ್ನೇಹ ಇದ್ಲಲ್ಲ ಮಗ, ಆಕ್ಸಿಡೆಂಟ್ ಅಲ್ಲಿ ಸತ್ತೋದ್ಲು ಕಣ್ಮಗ.
ಸ್ನೇಹನಾ? ನಮ್ಮ ಏರಿಯಾದಲ್ಲಿ ಯಾರು ಸ್ನೇಹ ಅಂತ ಇಲ್ವಲ್ಲ ಆಂಟಿ?
ಏ, ಆ ಪುಟ್ಟಕ್ಕನ ಮಕ್ಳು ಕಣವ ಸ್ನೇಹ, ಆಕ್ಸಿಡೆಂಟ್ ಅಲ್ಲಿ ಸತ್ತೋದ್ಲು ಮಗ. ಅವು ಮೇಸ್ರಿ ಅಳ್ತಾ ಇರೋದ್ ನೋಡ್ಬಿಟ್ಟು ನನ್ಗೆ ಕಳ್ಳು ಚುರ್ಕಂದ್ಬಿಡ್ತು ಕಣವ.
ಧಾರಾವಾಹಿ ಕತೆ ಹೇಳ್ತಿದ್ದೀರಾ? ಧಾರಾವಾಹಿ ನಾನು ನೋಡ್ದೆ ಕತೆ, ಬೇರೆ ಏನಾದ್ರು ಇದ್ರೆ ಹೇಳಿ.
ಶ್ರುತಿ, ಇನ್ನೊಂದ್ ದಿವಸ ಗೊತ್ತಾ ನಿಂಗೆ?
ಏಯ್, ಏನೇ ಮಾಡ್ತಾ ಇದ್ದಿ ಇಷ್ಟೊತ್ತಾದ್ರು? ಈ ಅಮ್ಮ ಫಿಟ್ಟಿಂಗ್ ಮುನಿಯಮ್ಮ ಅಂತ ಇಡೀ ಏರಿಯಾಗೆ ಗೊತ್ತು, ಬರೀ ಫಿಟ್ಟಿಂಗ್ ಇರ್ತಾಳೆ. ಈ ಅಮ್ಮನ ಜೊತೆ ಸೇರ್ಬೇಡ ಅಂತ ಹೇಳಿಲ್ವ ನಾನು? ಬರೀ ಒಳಗಡೆ.
ಆಂಟಿ, ನಮ್ಮ ಯಜಮಾನ್ರಂಗ್ ಅಂದ್ರು ಅಂತ ಬೇಜಾರ್ ಮಾಡ್ಕೋಬೇಡಿ ಆಂಟಿ.
ಅದೇನ್ ನನ್ಗೆ ಬೇಜಾರಿಲ್ಲ ಬಿಡವ, ನಾನು ಒಳ್ಳೇದ್ ಹೇಳಕ್ ಹೋಯ್ತೀನಿ ಮಗ, ಜನ್ಗೆ ಒಳ್ಳೇದಾಗ್ಲಿ ಅಂತ. ಅವ್ರೆಲ್ಲ ತಿಳ್ಕೊಂಡ್ ನನ್ ಫಿಟ್ಟಿಂಗು ಚಾಡಿ ಚುತ್ತಾಳೆ ಅಂತ ಹೇಳ್ಕೊಂಡವ್ರೆ ಮಗ. ಶ್ರುತಿ, ಅವಾಗ್ಲೇ ಒಂದ್ ದಿವ್ಸ ಹೇಳಕ್ ಬಂದಿದ್ನಲ್ಲ, ನಿನ್ ಗಂಡನ್ಗೆ ನಿನ್ ಮೇಲ್ ಪ್ರೀತಿನೇ ಇಲ್ಲ ಕಣವ.
ಯಾಕಂಟಿ ಈ ತರ ಹೇಳ್ತಾ ಇದ್ದೀರಾ? ಅವ್ರೇನ್ ಮಾಡಿದ್ರು?
ನಿನ್ಗೆ ಹೇಳಿದ್ರೆ ನೆಂಬುದಿಲ್ಲ, ತಕೋ ವಿಡಿಯೋ ಮಾಡ್ಕೊಂಡಿದೀನಿ ನೋಡು.
ಆಹಾ, ನನ್ನ ಹೆಂಡತಿ ತವ್ರ ಮನೆಗೆ ಹೋದ್ಲು. ಇವತ್ತು full party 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 party.
ಓ, ಏನ್ ಬ್ರೋಷನ್, ಖುಷಿಯಾಗಿದ್ದೀರಾ?
ಏ, ನನ್ನ ಹೆಂಡತಿ ತವ್ರ ಮನೆಗೆ ಹೋದ್ಲು ಕಣೋ, ಇವತ್ತು ಫುಲ್ ಪಾರ್ಟಿ.
ಹೌದಾ? ಮತ್ತೆ ನಡೀರಿ ಬಾರ್ಗೆ.
ಏ, ಬಾರ್ಗೆ ಏನ್ ಕೊಯ್ತೆ, ಎಲ್ಲ ಇಲ್ಲೇ ಕರ್ದ್ಬಿಡು, ಇಲ್ಲೇ ವ್ಯವಸ್ಥೆ ಮಾಡ್ಬಿಡೋಣ, ಇಲ್ಲೇ ಫುಲ್ ಪಾರ್ಟಿ.
ಹೌದಾ? Party party party.
ನೋಡ್ದ ಮಂಜುನ್ನ, ಶ್ರುತಿ ಊರ್ಗ್ ಹೋಗೋಣ ಅಂದ್ಬಿಟ್ಟು ಎಲ್ಲಾರನ್ನು ಕರ್ಕೊಂಡ್ ಪಾರ್ಟಿ ಮಾಡ್ಕೊಂಡ್ ಡ್ಯಾನ್ಸ್ ಮಾಡ್ತಾವ್ನೆ. ಇರು, ವಿಡಿಯೋ ಮಾಡ್ಕೊತೀನಿ.
ಇಟ್ಕೊಳ್ಳಿ ಆಂಟಿ, ಅವ್ರಿಗೆ ಮಾಡ್ತೀನಿ ಹಬ್ಬನ.
ಶ್ರುತಿ ತಗೋ, ನೀನ್ ಏನ್ ಹುಡುಕ್ತಾ ಇದ್ದಿ ಅಂತ ಗೊತ್ತಾಯ್ತು. ಚೆನ್ನಾಗ್ ಹೋಗ್ ಹಬ್ಬ ಮಾಡು ನಿನ್ ಗಂಡಂಗೆ.
ಮಾಡ್ತೀನಿ ಇರಿ ಆಂಟಿ ಅವ್ರಿಗೆ. ರೀ.
ಸರಿಯಾಗಿ ಫಿಟ್ಟಿಂಗ್ ಇರ್ತೆ ಏರಿಯಾದಲ್ಲಿ, ಸರಿಯಾಗಿ ಸೌಂಡ್ ಆಯ್ತದ ಇವಾಗ.
ಮುನಿಯಮ್ಮ, ಹೇ ಫಿಟ್ಟಿಂಗ್ ಮುನಿಯಮ್ಮ.
ಮನೆಗ್ ಫಿಟ್ಟಿಂಗ್ ಇಕ್ನೆ ಎಲ್ಲ ಏರಿಯಾ ಎಲ್ಲ ಸೈಲೆಂಟ್, ಮನೆಗಳ ಏರಿಯಾ ಯಾರ್ ಮಂಡ ಹೆಂಗ್
ಹ್ಞೂ ಆಂಟಿ, ಇವಾಗ ಬಂದೆ.
ಅಯ್ಯೋ ಕಣವ, ಕಳ್ಳೇನೆ ಇರ್ಲಿಲ್ಲ ಕಣವ. ಏ ಇಲ್ಲಿಂದ ಕಟ್ ಮಾಡ್ಕೊತ. ಏನ್ ಚೆನ್ನಾಗಿದ್ದೇನವ?
ಓ ಮುನಿ ಆಂಟಿ, ನೀವು ಚೆನ್ನಾಗಿದ್ದೀರಾ? ಓ ಮುನಿ.
ಈ ಅಮ್ಮ ಫಿಟ್ಟಿಂಗ್ ಮುನಿಯಮ್ಮ ಅಂತ ಇಡೀ ಏರಿಯಾಗೆ ಗೊತ್ತು. ಈ ಅಮ್ಮ ಜಾಸ್ತಿ ಫಿಟ್ಟಿಂಗ್ ಇರ್ತಾಳೆ, ಈ ಅಮ್ಮ ಜೊತೆ ಸೇರ್ಬೇಡ ಅಂತ ಹೇಳಿಲ್ವ ನಾನು?